Rowdy sheeter Shivaprakash alias Bikla Shiva ಕೊಲೆ ಪ್ರಕರಣ ಸಂಬಂಧಪಟ್ಟಂತೆ A1 Jagadish alias ಜಗ್ಗನಿಗೆ CID grill ಮಾಡಿದ್ದಾರೆ. 10 ದಿನಗಳ ಕಾಲ ಕಸ್ಟಡಿಗೆ ಪಡೆದು ವಿಚಾರಣೆ ಆರಂಭ ಮಾಡಿದ್ದಾರೆ. ಬಿಕ್ಲಾ ಶಿವ ಹಾಗೆ ಜಗ್ಗನ ನಡುವಿನ ವೈಷಮ್ಯದ ಬಗ್ಗೆ ಪ್ರಶ್ನೆ ಮಾಡಿದ್ದಾರೆ. ಕಿತ್ತಗುನೂರು ಜಮೀನಿನ ಗಲಾಟೆ, ಹಳೆ ಕೇಸ್ ಬಗ್ಗೆ ಕೂಡ ವಿಚಾರಿಸಿದ್ದಾರೆ. ಶಾಸಕ ಬೈರತಿ ಬಸವರಾಜ್ ಜೊತೆಗಿನ ಸಂಪರ್ಕದ ಬಗ್ಗೆ ಕೂಡ ಕೇಳಿದ್ದಾರೆ. ಬೈರತಿ ಬಸವರಾಜ್ ಜೊತೆಗಿನ ಫೋಟೋಗಳನ್ನು ಕೂಡ ಮುಂದಿಟ್ಕೊಂಡು ಕ್ವಶನ್ ಮಾಡಿದ್ದಾರೆ. ನಿಮಗೂ ಶಾಸಕರಿಗೂ ಏನ್ ಸಂಪರ್ಕ, ಹೆಂಗ್ ಪರಿಚಯ ಅಂತ ವಿಚಾರಣೆ ನಡೆಸಿದ್ದಾರೆ. ಇನ್ನು ಜಗ್ಗ ಬಾಯ್ಬಿಟ್ಟಿರುವಂತಹ ಸತ್ಯಗಳೇನು? ಶಾಸಕ ಭೈರತಿ ಬಸವರಾಜ್ಗೂ ನನಗೂ ಆತ್ಮೀಯತೆ ಇಲ್ಲ. ವಿಚಾರಣೆ ವೇಳೆ A1 Jagadish alias Jagga ಈ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾನೆ. CID SP Venkatesh ನೇತೃತ್ವದಲ್ಲಿ ಜಗ್ಗನನ್ನ ವಿಚಾರಣೆ ಮಾಡಲಾಗ್ತಾ ಇದೆ. ನೋಡಿ, ಆತ ಜಗ್ಗ ಹೇಳಿದ್ದಾನೆ, ನನಗೂ ಮತ್ತೆ ಭೈರತಿ ಬಸವರಾಜ್ ಅವ್ರಿಗೂ ಯಾವುದೇ ರೀತಿಯಾದಂಥ ಸಂಬಂಧ ಸಂಪರ್ಕ ಇಲ್ಲ ಅಂತ ಹೇಳಿ. ಯಾಕಂದ್ರೆ ಕ್ಷೇತ್ರದ ಶಾಸಕರಾಗಿರುವಂಥ ಹಿನ್ನೆಲೆಯಲ್ಲಿ ಕಾರ್ಯಕ್ರಮಗಳಲ್ಲಿ ನಾನು ಭೇಟಿ ಆಗ್ತಿದ್ದೆ ಅಷ್ಟೇ. ಕುಂಭಮೇಳಕ್ಕೆ ಹೋಗಿದ್ದಾಗ ಅಲ್ಲಿ ಸಿಕ್ಕಿದ್ರು, ಭೇಟಿಯಾದೆ, ಒಂದು ಫೋಟೋ ತಗೊಂಡೆ ಅಷ್ಟೇ. ಅದ್ರ ಬಿಟ್ಟರೆ ಯಾವ ಸಂಬಂಧ ಇಲ್ಲ. ನಮ್ಮ MLA ಅಂತೇಳಿ ಫೋಟೋ ಕ್ಲಿಕ್ಕಿಸಿಕೊಂಡೆ, ಅದು ಬಿಟ್ಟರೆ ಯಾವುದೇ ರೀತಿಯಾದಂಥ ವ್ಯವಹಾರಗಳು ಇಲ್ಲ. ಬಿಕ್ಲಾ ಶಿವ ಕೊಲೆಗೂ ನನಗೂ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ ಅಂತ ಜಗದೀಶ್ ಅಲಿಯಾಸ್ ಜಗ್ಗ ಹೇಳಿದ್ದಾನೆ.